Hi everyone, welcome back to YouTube channel. ಬಹಳಷ್ಟು ವಿದ್ಯಾರ್ಥಿಗಳು UG NEET registration ಮಾಡ್ಕೋತಾ ಇದ್ದೀರಾ. ಆ ಒಂದು UG NEET ರಿಜಿಸ್ಟ್ರೇಷನಲ್ಲಿ ಡಾಕ್ಯುಮೆಂಟ್ ಅಪ್ಲೋಡಲ್ಲಿ ಕೆಲವೊಂದು ಎರರ್ ಬರ್ತಾ ಇದೆ. ಆ ಒಂದು ಡಾಕ್ಯುಮೆಂಟ್ ಅಪ್ಲೋಡಲ್ಲಿ ಬರುವಂಥ ಎರರ್ ಯಾವುದು, ನೀವು ಮಾಡುವ ತಪ್ಪುಗಳೇನು ಎಲ್ಲವನ್ನು ಒಂದು ಬೋರ್ಡಲ್ಲಿ ನಿಮಗೆ ಬರೆದಿದ್ದೀನಿ. ಇದನ್ನೇ ನಿಮಗೆ ಸಂಕ್ಷಿಪ್ತವಾಗಿ ವಿವರಣೆ ಕೂಡ ಕೊಡ್ತಾ ಇದ್ದೀನಿ. ಈ ಒಂದು ವಿಡಿಯೋವನ್ನು ಪೂರ್ಣವಾಗಿ ನೋಡಿ, ಪೂರ್ತಿಯಾದಂಥ ಮಾಹಿತಿ ತಿಳಿದುಕೊಂಡು ಆಮೇಲೆ ಅಪ್ಲಿಕೇಶನ್ ಹಾಕಿ. ಯಾವುದೇ ಕಾರಣಕ್ಕಾಗಿಯೂ ನಿಮ್ಮ ಮೊಬೈಲಲ್ಲಿ ಅಪ್ಲಿಕೇಶನ್ ಹಾಕಬೇಡಿ, ಯಾಕೆಂದರೆ ಸ್ಕ್ಯಾನ್ ಕರೆಕ್ಟ್ ಆಗೋದಿಲ್ಲ, ಅದು ಅಕ್ಸೆಪ್ಟ್ ಆಗೋದಿಲ್ಲ, ಅಕ್ಸೆಪ್ಟ್ ಆದರೆ ಮುಂದೆ ತೊಂದರೆ ಆಗೋ ಚಾನ್ಸಸ್ ಇದೆ. ನಿಮ್ಮಲ್ಲಿಯೇ ಲ್ಯಾಪ್ಟಾಪ್ ಇದ್ದರೆ ಅಥವಾ ನಿಮ್ಮಲ್ಲಿಯೇ ಕಂಪ್ಯೂಟರ್ ಇದ್ದರೆ ಅಥವಾ ನಿಮ್ಮ ಸಮೀಪದಲ್ಲಿ ಸೈಬರ್ ಸೆಂಟರ್ಗಳಿಗೆ ಹೋಗಿ ಅಲ್ಲಿ ಈ ಒಂದು ಅಪ್ಲಿಕೇಶನ್ ಹಾಕಿ. ಆಮೇಲೆ ಯಾವೆಲ್ಲ ಹೊಸ ನೋಡಿದ್ರೆ ಮಿಸ್ ಮಾಡಿದ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಸೈಡಲ್ಲೇ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಈ ರೀತಿಯ ಇಂಪಾರ್ಟೆಂಟ್ ಆಗಿರುವಂಥ CET ಹಾಗೂ NEET related ಮುಖ್ಯವಾದಂಥ ಅಪ್ಡೇಟ್ಗಳು ಮುಂದೆ ಕೂಡ ತಿಳಿಸ್ತಾ ಇರ್ತೀನಿ. ಅದರಂತೆ ಇನ್ನೊಂದು ರಿಕ್ವೆಸ್ಟ್ ಏನಂದರೆ, ಯಾವೆಲ್ಲ ವಿದ್ಯಾರ್ಥಿಗಳಿಗೆ ನನ್ನ ಒಂದು ಭಾಷೆ ಸರಿಯಾಗಿ ಅರ್ಥ ಆಗ್ತಾ ಇದೆ, ಆಮೇಲೆ ನಾನು ಹೇಳುವ ರೀತಿ ಸ್ಪೀಡ್ ಇದೆಯಾ, ಸ್ಲೋ ಇದೆಯಾ, ನಿಮ್ಮ ಕಡೆಯಿಂದ ಒಂದು ರೆಸ್ಪಾನ್ಸ್ ಬೇಕಾಗಿದೆ. ಅದೇ ಕಾರಣಕ್ಕಾಗಿ ನಿಮ್ಮ ಹೆಸರು, ನಿಮ್ಮ ಡಿಸ್ಟಿಕ್, ನಾನು ತಿಳಿಸುವ ರೀತಿ ನಿಮಗೆ ಅರ್ಥ ಆಗ್ತಾ ಇದೆಯಾ ಅನ್ನೋ ಬಗ್ಗೆ ಒಂದು ಸ್ವಲ್ಪ ಕಮೆಂಟ್ ಕೂಡ ನಿಮ್ಮ ಕಡೆ ಅಂತ ಮಾಡಿ. ಓಕೆ, ಅದರಂತೆ ಇನ್ನೊಂದು ಸಲ ಈ ಒಂದು ಡಾಕ್ಯುಮೆಂಟ್ ಬಗ್ಗೆ ನಿಮಗೆ ತಿಳಿಸ್ತೀನಿ. ಡಾಕ್ಯುಮೆಂಟ್ ನೀವು ಮಾಡೋ ತಪ್ಪುಗಳೇನು ಕೂಡ ಇದರಲ್ಲಿ ತಿಳಿಸ್ತಾ ಇದ್ದೀನಿ, ಸ್ವಲ್ಪ ಗಮನವಿಟ್ಟು ಕೇಳಿ. ಎಲ್ಲ ವಿದ್ಯಾರ್ಥಿಗಳು, ಎಲ್ಲ ಪಾಲಕರು, ಎಲ್ಲ ಪೋಷಕರು, ಎಲ್ಲ ವಿದ್ಯಾರ್ಥಿಗಳು ಸ್ವಲ್ಪ ಗಮನವಿಟ್ಟು ತಿಳಿದುಕೊಳ್ಳಿ. ಈ ಒಂದು ಇನ್ಫಾರ್ಮೇಷನ್ ಬುಲೆಟಿನ್ ಪ್ರಕಾರ ಟೋಟಲ್ ಈಗ ನೋಡಿ ಎಷ್ಟಿದೆ. ಇದು ನೀಟ್ ಇನ್ಫಾರ್ಮೇಷನ್ ಬುಲೆಟಿನ್. ಯಾವೆಲ್ಲ ವಿದ್ಯಾರ್ಥಿಗಳು ನೋಡಿರ್ತೀರ ನನಗೆ ಗೊತ್ತಿಲ್ಲ. ಓಕೆ, ಇದು ನೋಡಿರ್ತೀರಾ ಅಂತ ತಿಳ್ಕೊತೀನಿ. 2024ರ ಈ ಒಂದು ಬುಲೆಟಿನ್ ಪ್ರಕಾರ ಡಾಕ್ಯುಮೆಂಟ್ ಯಾವ ರೀತಿ ಇರಬೇಕು, ಫೋಟೋ ಯಾವ ರೀತಿ ತೆಗೆದುಕೊಳ್ಬೇಕು, ಸಿಗ್ನೇಚರ್ ಯಾವ ರೀತಿ ಇರಬೇಕು, ಆಲ್ thumb impression ಯಾವ ರೀತಿ ತೆಗೆದುಕೊಳ್ಬೇಕು, ಎಲ್ಲ ವಿದ್ಯಾರ್ಥಿಗಳಿಗೆ ನಾನು ಆಲ್ರೆಡಿ ತಿಳಿಸಿದ್ದೀನಿ. ಆದರೂ ಕೂಡ ಭಾಳಷ್ಟು ವಿದ್ಯಾರ್ಥಿಗಳು, ಸರ್ ನಾನು ಕಲರ್ ಫೋಟೋನ ಅಪ್ಲೋಡ್ ಮಾಡ್ಬೋದಾ, ನಾನು ಡೇಟ್ ಇಲ್ಲಾರ್ದೆ ಫೋಟೋ ಅಪ್ಲೋಡ್ ಮಾಡ್ಬೋದಾ, ನಾನು ಆ ಒಂದು ಫೋಟೋಲ್ಲಿ ಹೆಸರು ಹಾಕದೆ ಅಪ್ಲೋಡ್ ಮಾಡ್ಬೋದಾ, ಈ ರೀತಿ ಕೇಳ್ತೀರಾ. ಆ ರೀತಿ ರೂಲ್ಸೇ ಇಲ್ಲ. ಇನ್ಫಾರ್ಮೇಷನ್ ಬುಲೆಟಿನ್ ಪ್ರಕಾರ ಯಾವ ರೀತಿ ಹೇಳಿದ್ದಾರೆ ಅದೇ ರೀತಿ ಅಪ್ಲೋಡ್ ಮಾಡಬೇಕಾಗತ್ತೆ. ಇಲ್ಲದಿದ್ದರೆ ಮುಂದೆ ತೊಂದರೆ ಆಗುತ್ತೆ. ಹೋದ ವರ್ಷ ಭಾಳಷ್ಟು ವಿದ್ಯಾರ್ಥಿಗಳಿಗೆ ಮಿಸ್ ಆಗಿ ಬೇರೆ ಬೇರೆ ಫೋಟೋ ಅಪ್ಲೋಡ್ ಮಾಡಿದ್ದಾರೆ. ಕಲರ್ ಫೋಟೋ ಆಗಿರಲಿ, ಆ ರೀತಿ ಬೇರೆ ಬೇರೆ ಫೋಟೋ ಅಪ್ಲೋಡ್ ಮಾಡಿದ್ದಾರೆ. ಮುಂದೆ ಹಾಲ್ ಟಿಕೆಟಲ್ಲಿ ಸ್ವಲ್ಪ ತೊಂದರೆ ಆಯಿತು. ಅದೇ ಕಾರಣಕ್ಕಾಗಿ ಸರಿಯಾದ ರೀತಿಯಲ್ಲಿ ಅಪ್ಲೋಡ್ ಮಾಡಿ. ಅವರು ಯಾವ ರೀತಿ ತಿಳಿಸಿದ್ದಾರೆ ಅದೇ ರೀತಿ ಹೊಸದಾಗಿ ಇನ್ನೊಂದು ಫೋಟೋ ತೆಗೆದುಕೊಂಡು ಅಪ್ಲೋಡ್ ಮಾಡಿ. ಆಮೇಲೆ ವಾಟ್ಸಪ್ ಬ್ಲರ್ ಆಗಿರುವಂಥ ಫೋಟೋಗಳು ಅಪ್ಲೋಡ್ ಮಾಡಬೇಡಿ. ಬ್ಲರ್ ಆಗಿರುವಂಥ ಫೋಟೋಗಳಲ್ಲಿ ಅಕ್ಸೆಪ್ಟ್ ಆಗೋದಿಲ್ಲ. ಇನ್ನೊಂದು ವಿದ್ಯಾರ್ಥಿಗಳು ಏನು ಮಾಡ್ತೀರಾ ಅಂದರೆ, ಫೋಟೋಶಾಪಲ್ಲಿ ಅಂದರೆ ಫೋಟೋ ನಿಮ್ಮದು ನೋಡಿ ಇಲ್ಲಿ ಈಗ ಒಂದೊಂದಾಗಿ ತಿಳಿಸ್ತೀನಿ. ಅದಕ್ಕಿಂತ ಮುಖ್ಯವಾಗಿ ಸ್ವಲ್ಪ ಕೆಲವೊಂದು ಪಾಯಿಂಟ್ಸ್ ಇದೆ ನೋಡಿ. ಈ ಒಂದು ಫೋಟೋ ಕೆಳಗಡೆ ಇಲ್ಲಿ ಹೆಸರು ಇದೆ ಹಾಗೂ ಡೇಟ್ ಆಫ್ ಟೇಕನ್ ಫೋಟೋಗ್ರಾಫ್, ಯಾವಾಗ ನೀವು ಫೋಟೋ ತೆಗೆದುಕೊಂಡಿದ್ದೆ ಆ ಡೇಟ್ ಕೂಡ ಇದೆ. ಕೆಲವು ವಿದ್ಯಾರ್ಥಿಗಳಿಗೆ ಈ ಒಂದು ಫೋಟೋ ಇರುತ್ತೆ, ಆದರೆ ಕೆಳಗಡೆ ಇಲ್ಲಿ ಹೆಸರು ಹಾಕಿರೋದಿಲ್ಲ. ಆಮೇಲೆ ಅಪ್ಲೋಡ್ ಮಾಡೋ ಟೈಮಲ್ಲಿ ಅಲ್ಲೇ ಎಡಿಟ್ ಮಾಡಿ ಹಾಕ್ತಾರೆ. ಆ ರೀತಿ ಮಾಡಬೇಡಿ. ಯಾಕಂದರೆ ಇದು ನಿಮಗೆ ನೆಕ್ಸ್ಟ್ ನೀವು ಎಕ್ಸಾಮ್ ಬರೆಯಲು ಹೋದಾಗ ನಿಮ್ಮ ನೀಟ್ ಎಕ್ಸಾಮಿನೇಷನ್ ಬರೆಯೋಕ್ಕಿಂತ ಮೊದಲು ಒಂದು ಹಾಲ್ ಟಿಕೆಟ್ ಬಿಡ್ತಾರೆ. ಆ ಹಾಲ್ ಟಿಕೆಟ್ ಸೆಕೆಂಡ್ ಪೇಜಲ್ಲಿ ಈ ಒಂದು ಫೋಟೋ ಅಟ್ಯಾಚ್ ಮಾಡೋದಿರುತ್ತೆ. ಅದರಲ್ಲಿ ಹೆಸರು ಇರಬೇಕು, ಡೇಟ್ ಆಫ್ ಟೇಕನ್ ಫೋಟೋಗ್ರಾಫ್ ಕೂಡ ಇರಬೇಕು. ಓಕೆ, ನಾನು ಹೇಳೋದು ನಿಮಗೆ ಅರ್ಥವಾಗಿ ಅಂತ ತಿಳ್ಕೊತೀನಿ.
ಇನ್ನೊಂದು ಈಗ ಸ್ಟೆಪ್ ಬೈ ಸ್ಟೆಪ್ ನೋಡ್ತಾ ಹೋಗೋಣ. ಇಲ್ಲಿ ನಿಮ್ಮ ಬೋರ್ಡಲ್ಲಿ ಎಲ್ಲ ಕ್ಲಿಯರಾಗಿ ಕಾಣ್ತಾ ಇರುವಂತೆ UG NEET 2024 documents upload error, ಕೆಲವೊಂದು ಎರರ್ ಕೂಡ ಬರ್ತಾ ಇದೆ. ಯಾಕೆ ಎರರ್ ಬರ್ತಾ ಇದೆ ಅದು ಕೂಡ ತಿಳಿಸ್ತೇನೆ. ನೀವು ಮಾಡುವ ತಪ್ಪುಗಳೇನು? ಇಲ್ಲಿ ಒಂದನೇದಾಗಿ ಪಾಸ್ಪೋರ್ಟ್ ಸೈಜ್ ಫೋಟೋ ಯಾವ ರೀತಿ ಇರಬೇಕು. ಪಾಸ್ಪೋರ್ಟ್ ಸೈಜ್ ಫೋಟೋ ನಾನು ಸ್ಕ್ರೀನಲ್ಲಿ ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಇದರಲ್ಲಿ ಕೂಡ ನಿಮ್ಮ 10th marks ಕಾರ್ಡ್ನಲ್ಲಿ ಯಾವ ರೀತಿ ಹೆಸರಿದೆ ಆ ರೀತಿ ಹೆಸರು ಕ್ಯಾಪಿಟಲ್ನಲ್ಲಿ. ಆಮೇಲೆ ಕೆಳಗಡೆ date of photo taken. Date of photo taken ಅಂದರೆ ಯಾವಾಗ ನೀವು ಫೋಟೋ ತೆಗೆದುಕೊಂಡಿದ್ದೀರ ಆ ದಿನಾಂಕ, 10ನೇ ತಾರೀಕಿನ ನಂತರದ ದಿನಾಂಕ ಇರಬೇಕು. 10 ಫೆಬ್ರವರಿ 2024ರ ನಂತರದ ದಿನಾಂಕ ಇರಬೇಕು. ಯಾಕಂದರೆ 10 ಫೆಬ್ರವರಿ 2024ರ ನಂತರನೇ ಇದು ಅಪ್ಲಿಕೇಶನ್ ಬಿಟ್ಟಿರೋದು. ಆದ ಕಾರಣಕ್ಕಾಗಿ 10/2/2024ರ ನಂತರದ ಡೇಟ್ ಇದರಲ್ಲಿ ಇರಬೇಕು. ಬಹಳಷ್ಟು ವಿದ್ಯಾರ್ಥಿಗೆ ಇದನ್ನು ಮಿಸ್ಟೇಕ್ ಮಾಡ್ತಾ ಇದ್ದೀರಾ. ಇಲ್ಲಿ ಅಪ್ಲಿಕೇಶನ್ ಇಲ್ಲಿ ಕೆಳಗಡೆ ಡೇಟ್ ಆಫ್ ಬರ್ತ್ ಹಾಕ್ತಾ ಇದ್ದೀರಾ, ಅದು ಬಹಳಷ್ಟು ತಪ್ಪು. ಡೇಟ್ ಆಫ್ ಬರ್ತ್ ಅಲ್ಲ, okay, date of photo taken ನೀವು ರೀಸೆಂಟಾಗಿ ತೆಗೆದುಕೊಂಡಿದ್ದೀರಾ ಅಂತ ಅನ್ನೋ ಬಗ್ಗೆ ಒಂದು ಪ್ರೂಫ್ ಇದೆ. ಓಕೆ, ಆ ಒಂದು ಫೋಟೋ ರೀಸೆಂಟಾಗಿ ತೆಗೆದುಕೊಂಡಿದ್ದೀರಾ ಅಂತ ಅವರು ರೀಸೆಂಟಾಗಿ ತೆಗೆದುಕೊಳ್ಳಲು ಈ ರೀತಿ ಒಂದು ನಿಮ್ಮ ಹೆಸರು ಕೆಳಗಡೆ ಡೇಟ್ ಆಫ್ ಫೋಟೋ ಟೇಕನ್ ಯಾವಾಗ ನೀವು ತೆಗೆದುಕೊಂಡಿರ್ತೀರ ಆ ಡೇಟ್ ಕೂಡ ಮೆನ್ಷನ್ ಮಾಡಬೇಕು. ಈ ರೀತಿ ಪಾಸ್ಪೋರ್ಟ್ ಸೈಜ್ ಫೋಟೋ ಇರುತ್ತೆ, ನಿಮ್ಮ ಸ್ಕ್ರೀನಲ್ಲಿ ಕೂಡ ಕಾಣ್ತಾ ಇದೆ. ಪಾಸ್ಪೋರ್ಟ್ ಸೈಜ್ ಫೋಟೋ ಇರಬೇಕು, ವೈಟ್ ಬ್ಯಾಕ್ಗ್ರೌಂಡ್ ಇರಬೇಕು, white background, okay, white background ಇರಬೇಕು, ನೇಮ್ ಆ್ಯಂಡ್ ಡೇಟ್ ಕೂಡ ಕ್ಯಾಪಿಟಲ್ ಆಗಿ ಇರಬೇಕು ನಾನು ಫೋಟೋಲ್ಲಿ ತೋರಿಸಿರೋ ಪ್ರಕಾರ. ಓಕೆ, ನೆಕ್ಸ್ಟ್ ಏನಿದೆ, post card size photo. Post card size photo ಅಂದರೆ 4x6 photo ಈ ರೀತಿ ಇರುತ್ತೆ. ಇದನ್ನು ಕೂಡ ತೆಗೆದುಕೋಬೇಕು, ಇದು ಕೂಡ ಸೇಮ್ ಇರಬೇಕು, ವೈಟ್ ಬ್ಯಾಕ್ಗ್ರೌಂಡ್ ಇರಬೇಕು. ಆಮೇಲೆ ಇಲ್ಲಿ ಕೆಳಗಡೆ ನಿಮ್ಮ ಹೆಸರು, ಡೇಟ್ ಆಫ್ ಫೋಟೋ ಟೇಕನ್ ಕೂಡ ಇಲ್ಲಿ ಇರಬೇಕು. ಇದರಲ್ಲಿ ಕೂಡ ಈ ಒಂದು ಪೋಸ್ಟ್ ಕಾರ್ಡ್ ಸೈಜ್ ಫೋಟೋ ಎರಡು ತೆಗೆದುಕೊಳ್ಳಿ. ಒಂದು ಡಾಕ್ಯುಮೆಂಟಲ್ಲಿ ಅಟ್ಯಾಚ್ ಮಾಡೋದಿರುತ್ತೆ, ನೆಕ್ಸ್ಟ್ ನಿಮ್ಮ ಹಾಲ್ ಟಿಕೆಟ್ ಬಿಟ್ಟಾಗ ಅಟ್ಯಾಚ್ ಮಾಡೋದಿರುತ್ತೆ. ಪಾಸ್ಪೋರ್ಟ್ ಸೈಜ್ 8 ಕಾಪಿ ತೆಗೆದುಕೊಳ್ಳೇಬೇಕಾಗುತ್ತೆ, ಅದು ಎಕ್ಸ್ಟ್ರಾ ಇಟ್ಕೋಬೇಕಾಗುತ್ತೆ. ಮತ್ತು ಇಲ್ಲಿ ನಿಮಗೆ ಮುಂದಿನ ದಿನಗಳಲ್ಲಿ ಕೂಡ ಯೂಸ್ ಮಾಡ್ಕೋಬೋದು. ಓಕೆ, ಪಾಸ್ಪೋರ್ಟ್ ಸೈಜ್ ಕಾಪಿ 8, ಈ ರೀತಿ ದೊಡ್ಡ ಫೋಟೋ 2 ತೆಗೆದ್ರೆ ಸಾಕು. ಯಾಕಂದರೆ ಒಂದು ಹಾಲ್ ಟಿಕೆಟಲ್ಲಿ ಅಪ್ಲೋಡ್, ಒಂದು ಹಾಲ್ ಟಿಕೆಟಲ್ಲಿ ಅಟ್ಯಾಚ್ ಮಾಡಿ ಅವರಿಗೆ ಕೊಡಬೇಕಾಗುತ್ತೆ. ಇನ್ನೊಂದು ನಿಮ್ಮಲ್ಲಿ ಎಕ್ಸ್ಟ್ರಾ ಇರಬೇಕಾಗುತ್ತೆ, ಒಂದು ವೇಳೆ ಏನಾದರೂ ಡಬಲ್ ಕೇಳಿದ್ರೆ ಬೇಕಾಗುತ್ತೆ ಹಾಲ್ ಟಿಕೆಟ್ ಒಂದು ಎಕ್ಸಾಮಿನೇಷನ್ ಟೈಮಲ್ಲಿ. ನೆಕ್ಸ್ಟ್ ಭಾಳಷ್ಟು ಟೈಮ್ ತೆಗೆದುಕೊಳ್ಳದೆ ನೋಡಿ, ಈ ರೀತಿ ಪೋಸ್ಟ್ ಕಾರ್ಡ್ ಸೈಜ್ ಫೋಟೋ ಕೂಡ ನಿಮಗೆ ಆಲ್ರೆಡಿ ಆಗಿದೆ. ಆಮೇಲೆ ಆಲ್ ಫಿಂಗರ್ಸ್ ಥಮ್ ಇಂಪ್ರೆಷನ್, ಭಾಳಷ್ಟು ವಿದ್ಯಾರ್ಥಿಗಳು ಮಿಸ್ಟೇಕ್ ಮಾಡ್ತೀರಂತಾನೆ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇರೋದು ನೋಡಿ. ಈ ರೀತಿ ಆಲ್ ಫಿಂಗರ್ಸ್ ಥಮ್ ಇಂಪ್ರೆಷನ್ ಈ ರೀತಿ ಇರಬೇಕು. ವಾಟ್ಸಪ್ಪಲ್ಲಿ ಕೂಡ ಕಳಿಸ್ಕೊಂಡ್ರೆ ಸರಿಯಾಗಿ ಕ್ಲಿಯರಾಗಿ ಕಾಣ್ತಾ ಇದ್ದರೆ, ಕ್ಲಿಯರ್ ಆಗಿದ್ದರೆ ಮಾತ್ರ ಅಪ್ಲೋಡ್ ಆಗುತ್ತೆ, ಇಲ್ಲದಿದ್ದರೆ ಅಪ್ಲೋಡ್ ಆಗೋದಿಲ್ಲ. ಓಕೆ, ನೋಡಿ ಈ ರೀತಿ ಇರಬೇಕು. ಒಂದು A4 ಹಾಳೆಯಲ್ಲಿ ಎರಡೂ ಕೈಗಳ ಎಲ್ಲ ಥಮ್ ಇಂಪ್ರೆಷನ್ ಕೂಡ ಈ ರೀತಿ ಮಾಡ್ಕೋಬೇಕು. ಎರಡೇ ಥಮ್ ಕೊಡೋದಾಗಿರಲಿ, ಒಂದೇ ಥಮ್ ಯಾವ ರೀತಿ CET ಕೊಟ್ಟಿದ್ದಾರೆ ಅದೇ ರೀತಿ CET ಕೊಡೋ ರೀತಿ ತಪ್ಪನ್ನು ಇದಕ್ಕೆ ಮಾಡೋಕ್ಕೂ ಹೋಗ್ಬಿಡಿ. ಯಾಕೆಂದರೆ ಇದರಲ್ಲಿ ಯಾವ ರೀತಿ ಕೇಳಿದರೆ ಅದೇ ರೀತಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಇಲ್ಲಿ ಇನ್ನೊಂದು ಬಹಳಷ್ಟು ವಿದ್ಯಾರ್ಥಿ ಕೇಳ್ತಾ ಇದ್ದಾರೆ, ಫೋಟೋ ತೆಗೆದುಕೊಂಡ ಡೇಟ್ಗೆ ಅರ್ಜಿ ಸಲ್ಲಿಸಬೇಕಾ? ಫಾರ್ ಎಕ್ಸಾಂಪಲ್, ಇವತ್ತು ಒಂದು ದಿನಾಂಕ 16/2/2024 ಇವತ್ತು ಫೋಟೋ ತೆಗೆದುಕೋತೀರಾ. ಇವತ್ತೇ ಅರ್ಜಿ ಸಲ್ಲಿಸಬೇಕಾ NEET ಅಂತ ಇದ್ದಲ್ಲಿ ಇದು ತಪ್ಪು, ಇದು ಯಾವುದೇ ರೀತಿಯ ತೊಂದರೆ ಇಲ್ಲ. ಒಟ್ಟಿನಲ್ಲಿ 10/2/2024ರಿಂದ ಈ ಒಂದು ಡೇಟ್ ಮುಗಿಯೋವರೆಗೆ ಯಾವುದೇ ರೀತಿಯ ಒಂದು ಫೋಟೋ ತೆಗೆದುಕೊಳ್ಳಿ. ಓಕೆ, ಫಾರ್ ಎಕ್ಸಾಂಪಲ್ 15/2/2024ಕ್ಕೆ ಫೋಟೋ ತೆಗೆದುಕೊಂಡು ಆ ದಿವಸ ಅಪ್ಲಿಕೇಶನ್ ಹಾಕದೆ ನೀವು 16ನೇ ತಾರೀಕಿಗೆ ಅಥವಾ 17ನೇ ತಾರೀಕಿಗೆ ಅಥವಾ 18ನೇ ತಾರೀಕಿಗೆ ಅಪ್ಲಿಕೇಶನ್ ಹಾಕ್ಬೋದು, ಆ ಫೋಟೋ ಅಪ್ಲೋಡ್ ಮಾಡ್ಬೋದು, ಯಾವುದೇ ರೀತಿಯ ತೊಂದರೆ ಇಲ್ಲ. ಬಹಳಷ್ಟು ಪಾಲಕರು ಇದನ್ನು ಕೇಳ್ತಾ ಇದ್ದೀರಾ, ನಾವು ಯಾವ ಯಾವ ಡೇಟಿಗೆ ಫೋಟೋ ತೆಗೆದುಕೊಂಡಿರ್ತೀವಿ ಅದೇ ಡೇಟಿಗೆ ರಿಜಿಸ್ಟ್ರೇಷನ್ ಆಗೇಬೇಕಾ, ಈ ರೀತಿ ಇಲ್ಲ. ಓಕೆ, ಒಟ್ಟಿನಲ್ಲಿ 10/2/2024ರಿಂದ ಫೋಟೋ ತೆಗೆದಿರಬೇಕು. ನೀವು ಅದೇ ದಿವಸ ಅಪ್ಲಿಕೇಶನ್ ಹಾಕಿದ್ರು ಓಕೆ. ಒಂದು ವೇಳೆ ನೀವು 10ನೇ ತಾರೀಕಿಗೆ ಫೋಟೋ ತೆಗೆದುಕೊಂಡು 15ನೇ ತಾರೀಕಿಗೆ ಅಪ್ಲಿಕೇಶನ್ ಹಾಕಿದ್ರು ಕೂಡ ಓಕೆ, ನಿಮಗೆ ಅಂಡರ್ಸ್ಟ್ಯಾಂಡ್ ಆಗಿದೆ ಅಂತ ತಿಳ್ಕೊತೀನಿ. ನೆಕ್ಸ್ಟ್ ಸಿಗ್ನೇಚರ್ ಯಾವ್ದು ರೀತಿ, ಸಿಗ್ನೇಚರ್ ಒಂದು ವೈಟ್ ಪೇಜಲ್ಲಿ ಬ್ಲೂ ಅಥವಾ ಬ್ಲ್ಯಾಂಕ್ ಇಂಕ್ಲೆ ಕ್ಲಿಯರಾಗಿ ಕಾಣುವ ರೀತಿ ಸಿಗ್ನೇಚರ್ ಮಾಡಬೇಕು. ಆ ಸಿಗ್ನೇಚರ್ ಕೂಡ ಬಹಳಷ್ಟು ಮುಖ್ಯವಾಗುತ್ತೆ. ನೆಕ್ಸ್ಟ್ ನಿಮ್ಮ ಎಕ್ಸಾಮ್ ಹಾಲಲ್ಲಿ ಕೂಡ ಎಕ್ಸಾಮ್ ಒಂದು ಆನ್ಸರ್ ಪೇಪರಲ್ಲಿ ಕೂಡ ಸರಿಯಾದಂಥ ಸಿಗ್ನೇಚರ್ ಮಾಡೋದಿರುತ್ತೆ, ಸರಿಯಾದಂಥ ರೀತಿಯಲ್ಲಿ ನೀವು ಸಿಗ್ನೇಚರ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಇಲ್ಲಿ ನೀವು ಮಾಡೋ ತಪ್ಪುಗಳೇನು, ಇಲ್ಲಿ ನೋಡಿ, ವೈಟ್ ಶರ್ಟ್ ಫೋಟೋ ಅಕ್ಸೆಪ್ಟ್ ಆಗೋದಿಲ್ಲ. ಇಲ್ಲಿ ನೋಡಿ ಯಾಕೆ ಅಕ್ಸೆಪ್ಟ್ ಆಗೋದಿಲ್ಲ, ವೈಟ್ ಶರ್ಟ್ ಫೋಟೋ ಯಾಕೆ ಅಕ್ಸೆಪ್ಟ್ ಆಗೋದಿಲ್ಲ ಅಂತಂದರೆ, ನೀವು ವೈಟ್ ಶರ್ಟ್ ಹಾಕೊಂಡು ಫೋಟೋ ತೆಗೆದುಕೊಂಡ್ರೆ ಬ್ಯಾಕ್ಗ್ರೌಂಡ್ ಕೂಡ ವೈಟ್ ಇರುತ್ತೆ, ನಿಮ್ಮ ಒಂದು ಬಟ್ಟೆ ಕೂಡ ವೈಟ್ ಇರುತ್ತೆ, ಆದ ಕಾರಣಕ್ಕಾಗಿ ಅದು ಅಕ್ಸೆಪ್ಟ್ ಆಗೋದಿಲ್ಲ. ಕೆಲವೊಂದು ವೇಳೆಯಲ್ಲಿ ಈ ರೀತಿ ತೊಂದರೆ ಆಗ್ತಾ ಇದೆ, ಆದ ಕಾರಣಕ್ಕಾಗಿ ಬೇರೆ ಡ್ರೆಸ್ ಹಾಕೊಳ್ಕೊಳ್ಳಿ. ಓಕೆ, ಬೇರೆ ಯಾವುದೇ ರೀತಿಯ ಒಂದು ಡ್ರೆಸ್ ಕಲರ್, ಬೇರೆ ಯಾವುದೇ ರೀತಿಯ ಒಂದು ಕಲರ್ ಡ್ರೆಸ್ ಹಾಕಿಕೊಂಡು ಫೋಟೋ ತೆಗೆದುಕೊಳ್ಳಿ. Okay, next Muslim girls students ಏನು ಮಾಡ್ತಾರೆ ಅಂದರೆ, ಅವರಿಗೆ ಕೂಡ ಹಿಜಾಬ್ ಧರಿಸಿ ಈ ಒಂದು ಫೋಟೋ ತೆಗೆದುಕೊಂಡು ಅಂತಿಲ್ಲ. ಯಾಕೆಂದರೆ ಅವ್ರಿಗೆ ಕ್ಲಿಯರಾಗಿ ಅವರು ಹೇಳಿದ ಪ್ರಕಾರ ಒಂದು ಕಿವಿಗಳು ಕ್ಲಿಯರಾಗಿ ಕಾಣ್ತಾ ಇರಬೇಕು, ಸ್ಟ್ರೇಟ್ ಆಗಿರಬೇಕು ಅಂತ ಹೇಳಿದ್ದಾರೆ. ಅದೇ ಕಾರಣಕ್ಕಾಗಿ ಅವರು ಹಿಜಾಬ್ ಧರಿಸಿ ಫೋಟೋ ತೆಗೆಸ್ಕೊಂಡು ಅಂತಿಲ್ಲ. ಅಲ್ಲಿ ಮುಂದೆ ಕೂಡ ಅವರು ವ್ಯಾಲ್ಯೂಯೇಷನಲ್ಲಿ ಚೆಕ್ ಮಾಡ್ತಾರೆ, ಅಂದರೆ ಈ ಒಂದು ವೆರಿಫಿಕೇಷನ್ ಮಾಡಿ ಅವರಿಗೆ ಎಕ್ಸಾಮಿನೇಷನ್ ಸೆಂಟ್ರಲ್ಲಿ ಬಿಡ್ತಾರೆ. ಅದೇ ಕಾರಣಕ್ಕಾಗಿ ಅವರು ಕೂಡ ಇಯರ್ ಕ್ಲಿಯರಾಗಿ ಕಾಣ್ತಾ ಇರುವಂತೆ ಫೋಟೋ ತೆಗೆದುಕೊಂಡು ಅಪ್ಲೋಡ್ ಮಾಡಬೇಕಾಗುತ್ತೆ ವೈಟ್ ಬ್ಯಾಕ್ಗ್ರೌಂಡ್ ಆಗಿ. ಓಕೆ, ಇಲ್ಲಿ ವೈಟ್ ಶರ್ಟ್ ಫೋಟೋ ಅಕ್ಸೆಪ್ಟ್ ಆಗೋದಿಲ್ಲ, ವೈಟ್ ಶರ್ಟ್ ಹಾಕಿಕೊಂಡು ಫೋಟೋ ತೆಗೆದುಕೊಳ್ಬೇಡಿ. ವೈಟ್ ಶರ್ಟ್ ನಿಮ್ಮದು ಇರುತ್ತೆ, ವೈಟ್ ಬ್ಯಾಕ್ಗ್ರೌಂಡ್ ಇರುತ್ತೆ, ಮ್ಯಾಚ್ ಆಗಿ ನಿಮಗೆ ಫೋಟೋ ಸಪೋರ್ಟ್ ಆಗೋದಿಲ್ಲ. ನೆಕ್ಸ್ಟ್, ಶರ್ಟ್ ಮೇಲೆ ಯಾವುದೇ ರೀತಿಯ ನೇಮ್ಸ್ ಇರಬಾರ್ದು. ಬಹಳಷ್ಟು ವಿದ್ಯಾರ್ಥಿಗಳ ಒಂದು ಶರ್ಟ್ ಮೇಲೆ ನೇಮ್ಸ್ ಇರುತ್ತೆ, ಬೇರೆ ಬೇರೆ ರೀತಿಯ ಒಂದು ನೇಮ್ಸ್ ಇರುತ್ತೆ, ಆಲ್ is well ಈ ರೀತಿ ಬೇರೆ ಬೇರೆ ಇಲ್ಲಿ ಚೆಸ್ಟಲ್ಲಿ ಈ ರೀತಿ ಬಂದಿರುತ್ತೆ. ಆ ರೀತಿ ನೇಮ್ಸ್ ಇದ್ರೂ ಕೂಡ ಅಕ್ಸೆಪ್ಟ್ ಆಗೋದಿಲ್ಲ. ಓಕೆ, ಆದ ಕಾರಣಕ್ಕಾಗಿ ನೀವು ಹೊಸದಾಗಿ ನಾರ್ಮಲ್ ಆಗಿರುವಂಥ ಫಾರ್ಮಲ್ ಶರ್ಟ್ ಹಾಕಿಕೊಂಡು ಬೇರೆ ಯಾವುದೇ ಒಂದು ಕಲರ್ ಫಾರ್ಮಲ್ ಶರ್ಟ್ ಹಾಕಿಕೊಂಡು ತೆಗೆಸಿ. ಓಕೆ, ಇಲ್ಲಿ ನೋಡಿ ಫೋಟೋಲಿ ನಿಮಗೆ ಆಲ್ರೆಡಿ ತೆಗೆಸಿರುವಂಥ ಇಲ್ಲಿ ಯಾವುದೇ ರೀತಿಯ ನೇಮ್ ಇಲ್ಲ. ಓಕೆ, ಇಲ್ಲಿ ನೇಮ್ ಇಲ್ಲ, ಕೆಳಗಡೆ ಮಾತ್ರ ಹಾಕಿದ್ದಾರೆ. ಇಲ್ಲಿ ಶರ್ಟ್ನಲ್ಲಿ ಯಾವುದೇ ರೀತಿಯ ನೇಮ್ ಇದ್ರೂ ಕೂಡ ಅದು ಅಕ್ಸೆಪ್ಟ್ ಆಗೋದಿಲ್ಲ. ಕೆಲವೊಂದು ವೇಳೆಯಲ್ಲಿ ಅಕ್ಸೆಪ್ಟ್ ಆಗುತ್ತೆ, ಕೆಲವೊಂದು ವೇಳೆಯಲ್ಲಿ ಆಗೋದಿಲ್ಲ. ಓಕೆ, ನೆಕ್ಸ್ಟ್ ಡೇಟ್ ನೇಮ್ ಇಲ್ಲದೆ ಫೋಟೋಶಾಪ್ ಮಾಡೋದು. ಫೋಟೋಶಾಪ್ ಮಾಡೋದನ್ನ ಯಾವ ರೀತಿ ಇರುತ್ತೆ ಆಲ್ರೆಡಿ ಹೇಳಿದ್ದೀನಿ. ಇಲ್ಲಿ ಯಾವುದೇ ರೀತಿಯ ಒಂದು ಫೋಟೋ ತೆಗೆದುಕೊಂಡಿರ್ತಾರೆ, ಇದರಲ್ಲಿ ಯಾವುದೇ ರೀತಿಯ ಡೇಟ್ ಇರಲ್ಲ ಹಾಗೂ ಟೈಮಿಂಗ್ ಇರಲ್ಲ. ಆಮೇಲೆ ಅಲ್ಲಿ ಕಂಪ್ಯೂಟ್ರಲ್ಲಿ ಎಡಿಟ್ ಮಾಡಿ ಹಾಕೋದು. ಈ ರೀತಿ ಮಾಡೋದು ಹೋಗಬೇಡಿ, ಈ ರೀತಿ ಮಾಡಲು ಹೋಗಬೇಡಿ. ಒಂದು ಫೋಟೋ ಈ ರೀತಿ ಸರಿಯಾಗಿ ತೆಗೆದುಕೊಳ್ಳಿ. ಫೋಟೋಶಾಪ್ ಅವ್ರು ಪ್ರಿಂಟ್ ತೆಗೆದುಕೊಂಡಾಗೆ ಈ ರೀತಿ ಇರಬೇಕು, ಯಾಕಂದರೆ ಅವರು ಕೂಡ ಎಕ್ಸಾಮ್ ಹಾಲ್ ಒಳಗಡೆ ಬಿಡೋಕ್ಕಿಂತ ಮೊದಲು ಇದನ್ನು ಚೆಕ್ ಮಾಡ್ತಾರೆ. ಓಕೆ, ನೆಕ್ಸ್ಟ್ ಮೊಬೈಲ್ನಲ್ಲಿ ಅಪ್ಲೋಡ್ ಮಾಡೋದು ಕೂಡ ಕೆಲವೊಂದು ವೇಳೆಯಲ್ಲಿ ಸರ್ವರ್ ಎರರ್ ಬಂದು ಅಪ್ಲಿಕೇಶನ್ ಸಪೋರ್ಟ್ ಆಗ್ತಾ ಇಲ್ಲ, ಅದು ಕೂಡ ಆ ರೀತಿ ಕೂಡ ಮಾಡಬೇಡಿ. ಫೋಟೋಸ್ ಬಾರ್ಡರ್ ಡಾರ್ಕ್ ಇರಬಾರ್ದು. ನೋಡಿ, ಇನ್ನೊಂದು ಬಹಳಷ್ಟು ಮುಖ್ಯವಾಗಿ ಫೋಟೋಸ್ ತೆಗೆದುಕೊಳ್ತೀರಾ, ಇದಕ್ಕೆ ಯಾವುದೇ ರೀತಿಯ ಒಂದು ಬಾರ್ಡರ್ ಇಲ್ಲ, ನಿಮ್ಮ ಸ್ಕ್ರೀನಲ್ಲಿ ಕೂಡ ಕಾಣ್ತಾ ಇದೆ, ಬಾರ್ಡರ್ ಇಲ್ಲ. ಓಕೆ, ಒಂದು ಸೈಡಲ್ಲಿ ಒಂದು ಗೆರೆ, ಆ ಬಾರ್ಡರೇ ಇಲ್ಲ. ಆದರೆ ಕೆಲವೊಂದು ಫೋಟೋಗಳು ತೆಗೆದುಕೊಂಡಿರ್ತಾರೆ, ಅದರಲ್ಲಿ ಡಾರ್ಕ್ ಬಾರ್ಡರ್ ಕೊಟ್ಟಿರ್ತಾರೆ. ಡಾರ್ಕ್ ಬಾರ್ಡರ್ ಕೊಟ್ಟಾಗ ಅದು ಕೂಡ ಸಪೋರ್ಟ್ ಆಗ್ತಾ ಇಲ್ಲ, ಬಾರ್ಡರ್ ಸ್ಮಾಲ್ ಮಾಡ್ಕೊಳ್ಳಿ. ಓಕೆ, ಈ ರೀತಿ ಸ್ಮಾಲ್ ಬಾರ್ಡರ್ ಆಗಿರಲಿ, ಸ್ಮಾಲ್ ಬಾರ್ಡರ್ ಇದ್ದರೂ ಓಕೆ, ಅಥವಾ ಬಾರ್ಡರ್ ಇರದೇ ಇದ್ದರೂ ಓಕೆ, ಎಕ್ದಮ್ ಲೈಟ್ ಬಾರ್ಡರ್ ಇದ್ದರೆ ಅಕ್ಸೆಪ್ಟ್ ಆಗುತ್ತೆ. ಓಕೆ, ಇದಕ್ಕೆ ದೊಡ್ಡ ಫೋಟೋಗೆ ಯಾವುದೇ ರೀತಿಯ ಬಾರ್ಡರ್ ಅವಶ್ಯಕತೆನೇ ಇಲ್ಲ, ಬಾರ್ಡರ್ ಇದ್ದರೆ ಸಪೋರ್ಟ್ ಆಗೋದಿಲ್ಲ. ಓಕೆ, ಮತ್ತು ಇನ್ನಿತರ ಏನಾದರೂ ಈ ಒಂದು UG ನೀಟ್ಗೆ ರಿಲೇಟೆಡ್ ಡೌಟ್ ಇರುವಂಥ ನಿಮ್ಮ ಏನೇ ಡೌಟ್ ಇದ್ದರೂ ಕಮೆಂಟ್ಸ್ ಮಾಡಿ, ನನಗೆ ಸಮಯ ಸಿಕ್ಕಾಗೋದಕ್ಕೆ ರಿಪ್ಲೈ ಮಾಡ್ತೀನಿ. ಯಾವೆಲ್ಲ ಹೊಸ ನೋಡಿದ್ರೆ ಇನ್ನೊಂದು ಸಲ ತಿಳಿಸ್ತಾ ಇದ್ದೀನಿ, ಮಿಸ್ ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ನಿಮ್ಮ ಒಂದು ಸಹಾಯ ಈ ರೀತಿ ಹೆಲ್ಪ್ಫುಲ್ ಆಗಿರುವಂಥ ವಿಡಿಯೋಗಳು, ನಿಮ್ಮ ಒಂದು ಯೂಸ್ಫುಲ್ ಆಗಿರುವಂಥ ವಿಡಿಯೋಗಳು ನಿಮಗೆ ಹೀಗೆ ಮಾಡ್ತಾ ಇರ್ತೀನಿ. ನೀವು ಸರಿಯಾದಂಥ ಮಾಹಿತಿ ತಿಳಿದುಕೊಂಡು ಸರಿಯಾದಂಥ ಅಪ್ಲಿಕೇಶನ್ ಹಾಕಿಕೊಳ್ಳೋರಾಗ್ತೀರಾ. ಎಲ್ಲ ವಿದ್ಯಾರ್ಥಿಗಳು ಉತ್ತಮವಾಗಿ ಈ ಒಂದು UG NEET examination ಕೂಡ ಪ್ರಾಕ್ಟೀಸ್ ಮಾಡಿ ಚೆನ್ನಾಗಿ ಎಕ್ಸಾಮಿನೇಷನ್ ಬರೆಯಿರಿ. ಧನ್ಯವಾದಗಳು.